ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಭಗವಂತನಿಗಾಗಿ ನಾವು ನಮ್ಮನ್ನು ಮರೆಯಬೇಕು. ನೀವು ನಿಮ್ಮನ್ನು ಪ್ರತಿ ದಿವಸ ಒಮ್ಮೆಯಾದರೂ ಮರೆಯುತ್ತೀರಾ? ಸಾಮಾನ್ಯವಾಗಿ ನಮ್ಮನ್ನು ನಾವು ವಿಷಯಕ್ಕಾಗಿ ಮರೆಯುತ್ತೇವೆ. ನಮ್ಮನ್ನು ನಾವು ಮರೆಯಬೇಕು, ಆದರೆ ಅದು ವಿಷಯಕ್ಕಾಗಿ ಆಗಬಾರದು. ಒಮ್ಮೊಮ್ಮೆ ಯಾವುದಾದರೊಂದು ಆನಂದದ ವಿಷಯ ತಿಳಿಯಿತೆಂದರೆ ಆಗ ನಾವು ಏನು ಮಾಡುತ್ತೇವೆ ಎಂಬುದು ನಮಗೆ ತಿಳಿಯುವುದಿಲ್ಲ. ಅಂಥ ಸಮಯದಲ್ಲಿ ನಾವು ದೇಹಭಾವದಲ್ಲಿ ಇರುವುದಿಲ್ಲ ಎಂಬುದೇ ಸಿದ್ಧವಾಗುತ್ತದೆ. ಅದರಂತೆ ದುಃಖದ ಸುದ್ದಿ ಕೇಳಿದೆವೆಂದರೆ ಆವಾಗಲೂ ಕೂಡ ದೇಹಭಾವ ಮರೆಯುತ್ತೇವೆ. ಸ್ವಲ್ಪದರಲ್ಲಿ ಹೇಳುವುದಾದರೆ, ನಾವು ಯಾವಾಗ ವಿಷಯದ ಅಧೀನರಾಗುತ್ತೇವೆಯೋ ಆವಾಗ ನಾವು ದೇಹವನ್ನು ಮರೆತು ವಿಷಯ ಸೇವಿಸುತ್ತೇವೆ. ಇದರಂತೆಯೇ ಕ್ರೋಧದ ವಿಷಯದಲ್ಲಿಯೂ ಆಗುತ್ತದೆ. ವಿಷಯಕ್ಕಾಗಿ ದೇಹಭಾವ ಮರೆಯುವುದು ಅನುಚಿತವೇ ಆಗಿರುತ್ತದೆ. ಆದರೆ ದೇವರಿಗಾಗಿ ನಮ್ಮನ್ನು ನಾವು ಮರೆಯುವುದು ಬಹಳ ಉತ್ತಮವಾಗಿರುತ್ತದೆ. ಭಜನೆ ಮಾಡುವಾಗ ದೇಹಭಾವ ಮರೆತು ಭಜನೆ ಮಾಡಬೇಕು. ನಾವು ಹಾಗೆ ಮಾಡುತ್ತೇವೆಯೇ? ಭಜನೆ ಮಾಡುವಾಗ ಯಾರಾದರೂ ತಾಳ ತಪ್ಪಿದರೆ ನಮಗೆ ಸಿಟ್ಟು ಬರುತ್ತದೆ. ಇದು ನಿಜವಾದ ಭಜನೆ ಆಗುವುದಿಲ್ಲ. ಆದ್ದರಿಂದ ಭಜನೆ ಮಾಡುವಾಗ ನಾನು ಭಗವಂತನ ಮುಂದೆ ಇರುತ್ತೇನೆ, ನಾನು ಹಾಗೂ ಅವನು ಇಬ್ಬರ ಹೊರತಾಗಿ ಇಲ್ಲಿ ಬೇರೆ ಯಾರೂ ಇಲ್ಲ ಎಂದು ತಿಳಿದು ಭಜನೆ ಮಾಡಬೇಕು. ಹಾಗೂ ಇದೇ ರೀತಿ ಅಭ್ಯಾಸ ಮಾಡಬೇಕು. ಅಂದರೆ ದೇಹಭಾವ ಮರೆಯಲು ಬರುತ್ತದೆ. ಪ್ರಪಂಚದಲ್ಲಿ ನಾವು ಯಾರು ಎಂಬುದನ್ನು ಮರೆಯದೆ ಪ್ರಪಂಚ ಮಾಡಬೇಕು. ಅಂದರೆ ವಿಷಯಗಳಿಗೆ ಎಂದು ಅಧೀನರಾಗದೆ ಪ್ರಪಂಚ ಮಾಡಬೇಕು. ನಮ್ಮ ಸ್ವರೂಪದ ನೆನಪು ಇಟ್ಟುಕೊಂಡು ಪ್ರಪಂಚ ಮಾಡಿದರೆ ಅದು ನಮಗೆ ಬಾಧಕವಾಗುವುದಿಲ್ಲ. ವ್ಯವಹಾರದಲ್ಲಿ ಕಾಮ, ಕ್ರೋಧ, ಲೋಭ ಮುಂತಾದವುಗಳು ಇರಬೇಕು. ಆದರೆ ನಾವು ಅವುಗಳ ಸ್ವಾಧೀನರಾಗದೆ ಆ ವಿಕಾರಗಳನ್ನು ನಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಂಡು ವ್ಯವಹರಿಸಬೇಕು. ಅಂದರೆ ದೇಹ ಭಾವವು ತಾನಾಗಿಯೇ ನಷ್ಟವಾಗಿ ಹೋಗುತ್ತದೆ.
ಇದೆಲ್ಲವನ್ನು ಸಾಧಿಸುವುದಕ್ಕೆ ಪರಮೇಶ್ವರನಿಗೆ ಶರಣು ಹೋಗುವುದೊಂದೇ ಸುಲಭ ಮಾರ್ಗವಿರುತ್ತದೆ. ಹಾಗೂ ಅದಕ್ಕಾಗಿ ನಾಮಸ್ಮರಣೆಯಲ್ಲಿ ಇರುವುದೇ ಸಾಧನೆಯಾಗಿರುತ್ತದೆ. ಕೆಲವರು 12 12 ವರ್ಷ ಸಾಧನೆಯಲ್ಲಿದ್ದರೂ ಉಪಯೋಗವಾಗಲಿಲ್ಲ ಎನ್ನುತ್ತಾರೆ ಹಾಗೂ ಇದರಲ್ಲೇನು ಅರ್ಥವಿಲ್ಲವೆಂದು ಬಿಟ್ಟು ಬಿಡುತ್ತಾರೆ. ಆಗ ಇಂಥ ಜನರಲ್ಲಿ ಅರ್ಥವಿರುವುದಿಲ್ಲವೋ ಅಥವಾ ಗುರುಗಳಲ್ಲಿ ಅರ್ಥವಿರುವುದಿಲ್ಲವೋ? ನಮ್ಮಲ್ಲಿಯೇ ಅರ್ಥವಿರುವುದಿಲ್ಲವೆಂದು ನಾವು ನಿಶ್ಚಿತವಾಗಿ ತಿಳಿದುಕೊಳ್ಳಬೇಕು. ಸನ್ಯಾಸ ತೆಗೆದುಕೊಳ್ಳಬೇಕಾದರೆ ಹೆಂಡತಿಯನ್ನು ಜೊತೆಗೆ ಕರೆದುಕೊಂಡು ಸನ್ಯಾಸ ತೆಗೆದುಕೊಳ್ಳಲು ಬರುತ್ತದೆಯೇ? ಅದರಂತೆ ವಿಷಯಗಳನ್ನು ಜೊತೆಗೆ ತೆಗೆದುಕೊಂಡು ಗುರುಗಳ ಹತ್ತಿರ ಹೋದರೆ ಗುರುಗಳ ನಿಜವಾದ ಭೇಟಿಯಾಗುತ್ತದೆಯೇ? ಶಕ್ಯವಿಲ್ಲ. ಅದಕ್ಕಾಗಿ ಮೊದಲು ಗುರುಗಳು ಹೇಳಿದ ಸಾಧನೆಯನ್ನು ಮಾಡಬೇಕು. ಅಂದರೆ ಚಿತ್ತ ಶುದ್ಧವಾಗುತ್ತದೆ. ಚಿತ್ತ ಶುದ್ಧವಾಯಿತೆಂದರೆ ಅವರ ನಿಜವಾದ ಭೇಟಿಯಾಗುತ್ತದೆ. ಆದ್ದರಿಂದ ನಾವು ಅವರ ಹತ್ತಿರ ಅಂದರೆ ಗುರುಗಳ ಹತ್ತಿರ ಸಮಾಧಾನ ಕೇಳಬೇಕು. ಸಮಾಧಾನ ಪ್ರಾಪ್ತವಾಯಿತೆಂದರೆ ಸಂಪಾದಿಸುವಂತಹುದು ಮತ್ತೆ ಏನು ಇರುತ್ತದೆ? ಭಗವಂತನು ಯಾವ ಸ್ಥಿತಿಯಲ್ಲಿ ನಮ್ಮನ್ನು ಇಟ್ಟಿರುವನೋ ಅದರಲ್ಲಿಯೇ ಸಮಾಧಾನವೆನಿಸಬೇಕು. ಇಂಥ ಸಮಯದಲ್ಲಿ ದೇಹ ಭೋಗಕ್ಕೆ ಏನೂ ಮಹತ್ವ ಇರುವುದಿಲ್ಲ ಹಾಗೂ ಅದಕ್ಕೆ ಬೇಸರ ಪಡುವ ಕಾರಣವೂ ಇರುವುದಿಲ್ಲ. ಪರಮಾತ್ಮನ ಸ್ಮರಣೆಯಲ್ಲಿಯೇ ವಿಷಯದ ವಿಸ್ಮರಣೆ ಇರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.